ಭಾಳ ಜಲ್ಸದು.
ಎದಕ್ಕೆ ಕಟ್ಟಿಗೆ ಅಂತ ಅನ್ನೆ ತೆಗೆದು.
ಏ, ಅಂಗಡಿ ಚಲೋ ಹಾಕ್ಬೇಡ, ಸಾಮಾನು ತಕೋಬೇಕು.
ಓಕೆ, ಆತ್ ನಾನು.
ಒಂದ್ ಸಾಮಾನು ತಗೊಳ್ ಬೇಡ.
ಹೆಲೋ, ಯಾರಿದ್ದೀರಾ? ಬನ್ನಿ, ಐಡಲ್ಲಿ ಯಾರಿದ್ದೀರಾ? ಯಾರಿದ್ದೀರಾ ಐಡಲ್ಲಿ? ಬನ್ನಿ ಬನ್ನಿ ಬನ್ನಿ, ಮೆಸೇಜ್ ಮಾಡಿ, ಲೈಕ್ ಕೊಡಿ. ಹಾಗೆ ಒಂದು ಲೈಕ್ ಕೊಡಿ, ಮೆಸೇಜ್ ಮಾಡಿ, ಲೈಕ್ ಕೊಡಿ, ಲೈಕ್ ಲೈಕ್ ಕೊಡಿ. ಬನ್ನಿ, ಯಾರಿದ್ದೀರಾ ಐಡಲ್ಲಿ? ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ. ಯಾರಿದ್ದೀರಾ ಐಡಲ್ಲಿ? ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ. ಯಾರಿದ್ದೀರಾ? ಮೆಸೇಜ್ ಮಾಡಿ, ಪಟ್ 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 ಅಂತ ಮೆಸೇಜ್ ಮಾಡಿ.
ತಕೊಂಡೆ.
ಅಷ್ಟೆದಕ್ಕೆ ಬೇಕಾ ಉದ್ದನು?
ಅವ.
ಹ್ಞೂ. ಹಾಂ.
ಮೊದಲು.
ಹಾಂ. ಹಾಯ್, ಫೈವ್ ಮೆಂಬರ್ಸ್ ಇದ್ದೀರಾ ಐಡಲ್ಲಿ, ಬನ್ನಿ. ಯಾರದು ಫೈವ್ ಮೆಂಬರ್ಸು ಐಡಲ್ಲಿರೋದು? ಬನ್ನಿ ಬನ್ನಿ, ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ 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 ಮಾಡಿ, ಬೇಗ ಬೇಗ ಮೆಸೇಜ್ ಮಾಡಿ. ಯಾರಿದ್ದೀರಾ? ಯಾರಿದ್ದೀರಾ? ಬನ್ನಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ, ಫೈವ್ ಮೆಂಬರ್ಸ್ ಐಡಲ್ಲಿದ್ದೀರಾ, ಬನ್ನಿ ಪ್ಲೀಸ್.
ಬಂದೆ.
ಬನ್ನಿ, ಯಾರಿದ್ದೀರಾ?
ಚಾವಿ. ಯಾರದು ಹೈಡಲ್ಲಿರೋದು? ಬನ್ನಿ, ಐಡಲ್ಲಿರೋದು ಯಾರದು? ಐಡಲ್ಲಿದ್ರೆ ಏನು ಪ್ರಯೋಜನ? ಐಡಲ್ ಏನಕ್ಕಿರ್ತೀರಾ? ಒಂದು ಮೆಸೇಜ್ ಮಾಡಿದರೆ ಏನಾದರೂ ಸಿಗ್ತವೆ. ಐಡಲ್ ಇದ್ಕೊಂಡ್ರೆ ಏನು ಸಿಗುತ್ತೆ? ಬನ್ನಿ ಬನ್ನಿ, ಹೈಡಲ್ಲಿ ಇರಬೇಡಿ, ಬನ್ನಿ.
ಬರ್ತೇನೆ.
ಯಾಕೆ ಚಿಟ್ಟೆ, ಏನಾಯಿತು? ಯಾರೂ ಬರಲಿಲ್ಲ ಅಕ್ಕ, ಅದಕ್ಕೆ ಎಂಡ್ ಮಾಡಿದೆ, ಮತ್ತೆ ಬಂದೆ. ಏನೋ ಸ್ಟ್ರಕ್ ಆಗಿತ್ತು ಅನಿಸುತ್ತೆ, ಸರಿ ಮಾಡಿದೆ, ಸ್ಟ್ರಕ್ ಆಗಿರಲಿಲ್ಲ. ಯಾಕೋ ಯಾರೂ ಬರಲಿಲ್ಲ, ಝೀರೋ ತೋರಿಸ್ತಿತ್ತಲ್ವ, ಅದಕ್ಕೆ ಎಂಡ್ ಮಾಡಿ ಮತ್ತೆ ಬಂದೆ. ಮತ್ತೆ ಸ್ಟಾರ್ಟ್ ಮಾಡಿದೆ. ಹೌದು ಅಕ್ಕ, ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿ ಶೋಭಾ ಅಕ್ಕ ಎಲ್ಲಿ ಅಂತಂದು ಕಾಣಿಸ್ಲೇ ಇಲ್ಲ ಶೋಭಾ ಅಕ್ಕ. ಮತ್ತೆ ಸ್ಟಾರ್ಟ್ ಮಾಡಿದೆ. ಹೌದಾ, ಓಕೆ ಅಂತಿದ್ದಾರೆ. ನಾನು ಶೋಭಾಕ್ಕ ನೋಡು, ನಾನು ಸಪೋರ್ಟ್ ಮಾಡಿದ್ದೀನಿ, ನಮ್ಮ ಶೋಭಾಕ್ಕ ನಂಗೆ ಸಪೋರ್ಟೇ ಮಾಡಲಿಲ್ಲ ಅಂತ ಅನ್ಕೊಳ್ತಾ ಇದ್ದೆ ನಾನು. ಅಷ್ಟರಲ್ಲಿ ಮತ್ತೆ ಲೈವ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ಬಂದೆ. ರಿಸ್ಪೆಕ್ಟ್ ಅವ್ರು ಬಂದರು. ಹಾಯ್ ರಿಸ್ಪೆಕ್ಟ್ ಅವರೇ, ಹೇಗಿದ್ದೀರಾ? Welcome to my live. Ration ತಗೊಂಡೆ. ಹೌದಾ? ಲೈಕ್ ಕೊಡಿ ಶೋಭಾ ಅಕ್ಕ, ಒಂದು ಲೈಕ್ ಕೊಡಿ. ರಿಸ್ಪೆಕ್ಟ್ ಅವರೇ ಹಾಯ್. ಲೈವಿಗೆ ಒಂದು ಲೈಕ್ ಕೊಡಿ. ಸಾರಿ, ಬಾಯ್ ಬಾಯ್ ಹೊಳ್ಳಿಲ್ಲ, ಸಾರಿ ಸಾರಿ. ರೆಸ್ಪೆಕ್ಟ್ ಅವರೇ, ಒಂದು ಲೈಕ್ ಕೊಡಿ. Like done, thank you ಶೋಭಕ್ಕ. Respect ಅವರೇ, ತಿಂಡಿ ಆಯ್ತಾ? ಏನು ಮಾಡ್ತಿದ್ದೀರಾ? Good afternoon. Super, thank you ಶೋಭಕ್ಕ. ಹೈಡಲ್ಲಿರೋರು ಬನ್ನಿ. ಎಲ್ಲೋದ್ರಿ ರೆಸ್ಪೆಕ್ಟ್ ಅವರೇ? ಬನ್ನಿ ರೆಸ್ಪೆಕ್ಟ್ ಅವರೇ. ಮೆಸೇಜ್ ಬರ್ತಿಲ್ವಲ್ಲ, ಮೆಸೇಜ್ ಸ್ಟ್ರಕ್ ಆಯ್ತಾ? ಯಾಕೋ ಮೆಸೇಜ್ ಬರ್ತಿಲ್ಲ. ಇದ್ದೀರಾ ಯಾರಾದರೂ ಹೈಡಲ್ಲಿ? ಮೆಸೇಜ್ ಮಾಡಿ ಹೈಡಲ್ಲಿದ್ದವರು. ಮೆಸೇಜ್ ಸ್ಟ್ರಕ್ ಆಗಿದೆ ಅನಿಸುತ್ತೆ. ಇಲ್ಲ ಇಲ್ಲ, ಸ್ಟ್ರಕ್ ಆಗಿಲ್ಲ. ಮಧ್ಯಾಹ್ನ ಅಡುಗೆ ಆಯ್ತಾ? ಮಧ್ಯಾಹ್ನ ಅಡುಗೆ ಇಲ್ಲ ಅಕ್ಕ, ಮಾಡ್ಬೇಕಿನ್ನು. ಲೈವ್ ಎಂಡ್ ಆದಮೇಲೆ ಮಾಡಬೇಕು.
ಸೂಪರ್ ಅಂತಿದ್ದಾರೆ, thank you. 3 likes ಆಗಿದೆ, thank you. Okay brother ಮತ್ತೆ ಬಂದರು, thank you. Okay brother, ಹಾಗೆ ಮತ್ತೆ ಬಂದು ಜಾಯ್ನ್ ಆಗಿದ್ದಕ್ಕೆ. ನಾನು ಇದ್ದೀನಿ ನೋಡು. ಇದೀರಾ ಅಕ್ಕ? ಅದೇ ಮೆಸೇಜ್ ಯಾರ್ದು ಬರ್ತಿರ್ಲಿಲ್ವಲ್ಲ, ಸ್ಟ್ರಕ್ ಐತೇನೋ ಅನ್ಕೊಂಡೆ. ಏನು ಮಾಡ್ತಿದ್ದಿ ಮಾಡ್ತೀಯಾ? ಏನು ಮಾಡ್ತೀಯಾ ಇವತ್ತಕ್ಕ? ಚಪಾತಿ, ಹೆಸರು ಕಾಳು ಪಲ್ಯ, ಅನ್ನ ಸಾರು ಮಾಡಬೇಕು ಅಂದ್ಕೊಂಡಿದ್ದೀನಿ. 3 ಲೈಕ್ ಆಗಿದೆ, thank you so much. 2 members ಸೈಡಲ್ಲಿದ್ದೀರಾ, ಬಂದು ಲೈವ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡಿ. ಚಪಾತಿ, ಹೆಸರು ಕಾಳು ಪಲ್ಯ, ಅನ್ನ ಸಾಂಬಾರು ಮಧ್ಯಾಹ್ನ ಊಟ. ಓಕೆ ಬ್ರದರ್, ಎಲ್ಲಿ ಹೋದ್ರಿ? ಬನ್ನಿ. ಯಾಕೋ ಕಣ್ಣು ಮುಚ್ಕೊಂಡಿದ್ದೀರಾ, ನಿದ್ದೆ ಬರ್ತಾ ಇದ್ದಾವ? ಓಕೆ ಓಕೆ, ನಿದ್ದೆ ಮಾಡಿ. ಮಧ್ಯಾಹ್ನ ಚಪಾತಿನಾ? ಹೌದು ಅಕ್ಕ, ಮಧ್ಯಾಹ್ನ ಚಪಾತಿ. ನಮಗೆ ಚಪಾತಿ ಒಂದು ಹೊತ್ತಾದರೂ ತಿನ್ನಬೇಕು, ರಾತ್ರಿ ಅಲ್ವಾ, ಮಧ್ಯಾಹ್ನ ಆದರೂ ತಿನ್ಬೇಕು, ಇಲ್ಲಾಂದ್ರೆ ಸಮಾಧಾನ ಆಗಲ್ಲ. ಅನ್ನ ಮಾಡಲ್ವಾ? ಮಾಡ್ತೀವಿ ಅಕ್ಕ. ಅನ್ನ ಸಾಂಬಾರು, ಚಪಾತಿ, ಹೆಸರು ಕಾಳು ಪಲ್ಯ. ನಾನು ಚಿಂಗಾರಿ ಇದಾರ ಅಂತ ನೋಡೋಕೆ ಬಂದೆ. ಹೌದಾ? ಓಕೆ ಓಕೆ ಓಕೆ, ನಿದ್ದೆ ಮಾಡೋಗಿ. ನಿದ್ದೆ ಮಾಡ್ತಾ ಇದ್ದೀನಿ ಅಂದ್ರಲ್ಲ, ನಿದ್ದೆ ಮಾಡಿ. ಇದು ಮೊನ್ನೆ ಜಾತ್ರೆಯಲ್ಲಿ ತಗೊಂಬಂದಿದ್ದು ಹೂವಿನ ಕೊಂಡ, ಚೆನ್ನಾಗಿದೆಯಾ ನೋಡಿ. ವಿಡಿಯೋ ಮಾಡೋಕೆ ಹೆಲ್ಪ್ ಆಗುತ್ತೆ ಅಂತ ತಗೊಂಡು ಬಂದೆ. ತುಂಬ ಇಷ್ಟ ಆಯಿತು, ಅದಕ್ಕೆ ತಗೊಂಡು ಬಂದೆ. ನಾನು ಮಧ್ಯಾಹ್ನ ಅನ್ನ ಮಾತ್ರ. ಹೌದಾ ಅಕ್ಕ? ಚೆನ್ನಾಗಿದೆ ಅಂತಿದ್ದಾರೆ, thank you ಅಕ್ಕ. ಮೊನ್ನೆ ಜಾತ್ರೆಯಲ್ಲಿ ತೊಗೊಂಬಂದಿದ್ದೀನಿ, ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಇನ್ನೊಂದಿದೆ, ಎರಡಿದ್ದಾವೆ, ಇನ್ನೊಂದು ಇದೊಂದು ಇನ್ನೊಂದು. ಗುಡ್ ಅಂತಿದ್ದಾರೆ, thank you, thank you so much. Idle 5 members ಇದ್ದೀರಾ, ಬನ್ನಿ. ಹೈಡಲ್ ಇದ್ರೆ ಏನು ಪ್ರಯೋಜನ ಸಿಗಲ್ಲ. ಐಡಲ್ ಇದ್ದರೆ ಬಿಸಿಲು ತುಂಬಾ ಇದೆ. ಹೌದು ಅಕ್ಕ, ತುಂಬಾ ಬಿಸಿಲಿದೆ. ಐಡಲ್ ಇದ್ದವರು ಬಂದು ಮೆಸೇಜ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದ್ರಿಂದ ನಿಮ್ಗೇನಾದರೂ ಲಾಸ್ ಆಗುತ್ತಾ? ಇಲ್ಲ ಅಲ್ವಾ? ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ಬೇಗ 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 ಸಪೋರ್ಟ್ ಮೆಸೇಜ್ ಕೊಡಿ. 4 ಲೈಕ್ ಆಗಿದೆ, 5 ಮೆಂಬರ್ಸ್ ಸೈಡಲ್ಲಿದ್ದೀರಾ. ನಮ್ಮ ಕೇರಳ ಸಿಸ್ಟರ್ ಬಂದರು. ಹಾಯ್ ಕೇರಳ ಸಿಸ್ಟರ್, ಹೇಗಿದ್ದೀರಾ? Welcome to my live. ಪ್ರೀತಿ ಪ್ರೀತಿ ಪ್ರೀತಿಯ ಕೆಲಸ ಗೊತ್ತಿಲ್ಲ, ಘಟನೆ ನೂರಾರು ಪ್ರೀತಿ. ಸಪೋರ್ಟ್ ಮೆಸೇಜ್. ಅಲ್ಲಿ ಮಳೆ ಬಂತಾ? ಇಲ್ಲ ಅಕ್ಕ, ಮಳೆ ಬಂದಿಲ್ಲ. ಯಾವ ಮಳೆನೂ ಇಲ್ಲ, ಬಿಸಿಲು ಅಂದ್ರೆ ಬಿಸಿಲಿದೆ ನೋಡಿ. ನೋಡಿ ಎಷ್ಟು ಬಿಸಿಲಿದೆ, ಹೊರಗೆ ಹೋಗಕ್ಕಾಗಲ್ಲ ಅಷ್ಟು ಬಿಸಿಲಿದೆ.
ಏನು ಮಾಡೋದು, ಬಿಸಿಲಿದ್ದೆ ಅಂದಮೇಲೆ ಹಾಗೆ ಇರೋಕ್ಕಾಗಲ್ವಲ್ಲ. 12 ಗಂಟೆಗೆ ಸಿದ್ದಪ್ಪಜ್ಜಿ ಸಾಂಗ್ಸ್ ಕೇಳ್ಕೊಂಡು ಮಲಗಿದ್ರೆ ನೆಕ್ಸ್ಟ್ ಎದ್ದೇಳೋದು 7 ಗಂಟೆಗೆ. ಹೌದಾ? ಓಕೆ ಓಕೆ ಓಕೆ, ಮಲ್ಕೊಳ್ಳಿ ಮಲ್ಕೊಳ್ಳಿ. ಸ್ವೀಟಾಗಿ ನಿದ್ದೆ ಮಾಡಿ, ಸ್ವೀಟಾಗಿ ಕನಸುಗಳೆಲ್ಲ ಬೀಳಲಿ. ಕೇರಳ ಸಿಸ್ಟರ್ ಎಲ್ಲೋದ್ರಿ? ಮೊನ್ನೆ ಒಂದು 50 ಮಿನಿಟ್ಸ್ ಸಪೋರ್ಟ್ ಕೊಟ್ಟಿದ್ದೆ, ನೀವು ಕೊಟ್ಟಿಲ್ಲ. ಶಿವ ಶಿವ, ಬಿಸಿಲು ಜಾಸ್ತಿ ಇದೆ. ಹೌದೌದು, ಬಿಸಿಲು ಜಾಸ್ತಿ ಇದೆ. ಶಿವ ಶಿವ ಅಂತಾನೆ ಅನ್ಬೇಕು, ಮತ್ತಿನ್ನೇನು ಅನ್ನಕ್ ಹೋಗಲ್ಲ. ಈ ಬಿಸಿಲಿಗೆ ತಲೆನೋವೇ ಬಂದ್ಬಿಡುತ್ತೆ. ಶಿವರಾತ್ರಿಗೆ ಶಿವ ಶಿವ ಅಂತಾನೆ ಅನ್ಬೇಕು. ದೇಹಕ್ಕೆ ತಂಪು ಗಾಳಿ ಬೀಸು. ಹೌದು ಅಕ್ಕ, ತಂಪು ಗಾಳಿ ಬೀಸ್ಬೇಕು. ಅದು ಬಿಸಿ ಗಾಳಿ ಬೀಸ್ತಾ ಇದೆ, ಏನ್ ಮಾಡೋಣ. ಈ ಶಿವರಾತ್ರಿಗೆ ಸ್ಟಾರ್ಟ್ ಆದ್ರೆ ದೀಪಾವಳಿ ಅದ್ಯಾವುದೋ ಮುಂದೆ ಹಬ್ಬ ಬರುತ್ತಲ್ವಾ, ಆ ಹಬ್ಬಕ್ಕೆ ಬಿಸಿಲು ಕಮ್ಮಿ ಆಗೋದು. ನನಗೆ ತಡೆಯೋಕೆ ಆಗ್ತಿಲ್ಲ. ಹೌದು ಅಕ್ಕ, ನಿಜ. ನಮ್ಮ ಮನೆ ಹತ್ರ ಆಚೆ ಕಾಲೇ ಇಡಲ್ಲ ನಾನಂತೂ ಬಿಸಿಲಿರೋದಕ್ಕೆ. ಎಲ್ಲಾದ್ರೂ ಹೋಗ್ಬೇಕಂದ್ರೂ ಆಟೋ ತಗೊಂಡು ಹೋಗ್ತೀವಿ ನಾವು ಬಿಸಿಲಿರೋ ಕಾರಣದಿಂದ. ಶೋಭಾ ಅಕ್ಕ, ನನ್ಗೊಂದು ಅಂದ್ರೆ ರಿಕ್ವೆಸ್ಟ್ ನನ್ನ ಪರವಾಗಿ. ಮಾರ್ಚ್ಗೆ ಎಷ್ಟು ಬಿಸಿಲು. ಹೌದೌದು, ಇನ್ನು ಮುಂದಕ್ಕೆ ಎಷ್ಟು ಬಿಸಿಲು ಬರಬೇಡ ಬಾ. Okay okay, bye, good night. ಚಿಂಗಾರಿ ಬಂದ್ರೆ ಕೇಳ್ದೆ ಅಂತ ಹೇಳಿ, ಬಾಯ್. ಓಕೆ ಓಕೆ, ಹೇಳ್ತೀನಿ ಚಿಂಗಾರಿಗೆ. ಹೇಳ್ದೆ ಇರಲ್ಲ, ಹೇಳೇ ಹೇಳ್ತೀನಿ. ನಮ್ಮ ಜಾನಕಿ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you sister. Sister, ಹಂಗೆ ಒಂದು ಲೈಕ್ ಕೊಡಿ ಸಿಸ್ಟರ್, ಲೈಕ್ ಕೊಟ್ಟಿಲ್ಲ ಅಂದರೆ. ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ. ಇನ್ನು ಏಪ್ರಿಲ್ ಮೇ ತಿಂಗಳು ಇನ್ನೂ ಎಷ್ಟು ಬಿಸಿಲು. ಅಯ್ಯೋ ದೇವ್ರೆ, ಹೇಳಕ್ಕೆ ಆಗಲ್ಲ ಬಿಸಿಲು ಬಗ್ಗೆ. ಅಯ್ಯೋ ದೇವ್ರೆ, ಬಿಸಿಲು ಅಂದ್ರೆ ಬಿಸಿಲು ಯಪ್ಪ. ಆಚೆ ಹೋಗ್ಬೇಕು ಅಂದ್ರೆ ಭಯ ನಮಗೆ, ಆ ಥರ ಬಿಸಿಲು. ಚಪಾತಿ ಅಂತಿದ್ದಾರೆ ನಮ್ಮ ಶೋಭಾ ಅಕ್ಕ. ನೈಸ್ ಅಂತಿದ್ದಾರೆ, ಗುಡ್ ಅಂತಿದ್ದಾರೆ. Thank you ಅಕ್ಕ. ಬಿಸಿಲಿಗೆ ತಂಪಾಗಿರೋದು ಏನಾದರೂ ಕುಡಿಬೇಕು ಅನ್ಸುತ್ತೆ. ಚಿಕನ್ನು ದೋಸೆ ಅಂತಿದ್ದಾರೆ. ಚಿಕನ್ ಎಲ್ಲ ನಾವು ತಿನ್ನಲ್ಲಪ್ಪ, ನಮಗೆ ಆಗ ಬರಲ್ಲ, ನಾವು ನಾನ್ ವೆಜ್ ಅಲ್ಲ. Thank you, thank you so much.
ಎಲ್ಲ ಎಲ್ಲಿಗೆ ಹೋದ್ರಿ? ಜ್ವಾಲಾಮುಖಿ ಸಿಸ್ಟರ್, ಆನ್ ಮಾಡಿ ಇಟ್ಟಿದ್ದೇನೆ, ಇದ್ದೀನಿ. ಓಕೆ ಓಕೆ ಸಿಸ್ಟರ್, ಪರವಾಗಿಲ್ಲ, ನೋ ಪ್ರಾಬ್ಲಮ್. ಶೋಭಾ ಅಕ್ಕ ಎಲ್ಲೋದ್ರಿ? ಶೋಭಾ ಅಕ್ಕ ಕೇಳಿಕೊಳ್ತಾಳಲ್ಲ ಅಪ್ಪೋ, ಕೇಳ್ತಾಳಲ್ಲ ಅಪ್ಪೋ, ಕಣ್ಣಿನಲ್ಲೇ ಕಣ್ಣಿನಲ್ಲೇ. ನಾನು ಮನೆಗೆ ಹೋಗದೆ ನಿನ್ನ ಲೈವಿಗೆ ಸಪೋರ್ಟ್. ಹೌದಾ? Thank you ಅಕ್ಕ, thank you so much. ಪಟ್ಟ ಪಟ್ಟ ಹೈಡಲ್ಲಿರೋರು ಬನ್ನಿ, ಒಂದು ಲೈಕ್ ಕೊಡಿ, ಒಂದು ಸಪೋರ್ಟ್ ಕೊಡಿ. ಕಿಚ್ಚ ಬ್ರದರ್ ಬಂದರು, ಕಿಚ್ಚ ಬ್ರದರ್ ಬಂದರು, ಕಿಚ್ಚ ಬ್ರದರ್ ಬಂದರು. 10 ವರ್ಷಕ್ಕೆ ಸೂಪರ್, 20 ವರ್ಷಕ್ಕೆ ಪವರ್, 30 ವರ್ಷಕ್ಕೆ ಪ್ರೆಷರ್, 40 ವರ್ಷಕ್ಕೆ ಶುಗರ್, 50 ವರ್ಷಕ್ಕೆ ಡಮಾರ್. ಅಯ್ಯೋ ದೇವ್ರೆ, ಹಿಂಗಾದ್ರೆ ಹೆಂಗೆಪ್ಪ ಅಂತ ಈ ಕಾಲದಲ್ಲಿ. ಹಾಗೆ ಒಂದು ಲೈಕ್ ಕೊಡಿ ಕಿಚ್ಚ ಬಾಸ್. ಹಲೋ ಕಿಚ್ಚ ಬಾಸ್, ಒಂದು ಲೈಕ್ ಕೊಡಿ ಕಿಚ್ಚ ಬಾಸ್. ಕಿಚ್ಚ ಬಾಸ್, ಲೈಕ್ ಕೊಡಿ ಕಿಚ್ಚ ಬಾಸ್. ಕಿಚ್ಚ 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 ಕಿಚ್ಚಂಬಾಡಿ ಕಿಚ್ಚ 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 ಕಿಚ್ಚ. ಕಿಟ್ಟಪ್ಪ ಕಿಟ್ಟಪ್ಪ, ನಿನ್ನ ಫ್ರೂಟು ಎಲ್ಲಪ್ಪ? ರುಕ್ಕಮ್ಮ ರುಕ್ಕಮ್ಮ, ಕಣ್ಣೆತ್ತಿ ನೋಡಮ್ಮ, ಆಡುವಾಲೆ ರತ್ನ ಮಂಜರೆ, ಆಡುಬಾ ಆಡುವ ಹೋಗನ. ನಿನ್ನ ಲೈವ್ ಎಂಡ್ ಮಾಡ್ತೀಯಾ ಅಂತ ಇಲ್ಲೇ ಕೂತು ಸಪೋರ್ಟ್. ಹೌದಾ? ಮಾಡ್ತೀನಿ ಅಕ್ಕ, ಇನ್ನೊಂದು ಸ್ವಲ್ಪ ಹೊತ್ತು ಮಾಡ್ತೀನಿ. 11:15, 12 ಆಗೈತಾ ಈಗ? 15 ನಿಮಿಷಕ್ಕೆ ಮಾಡ್ತೀನಿ. 12:15ಕ್ಕೆ ಎಂಡ್ ಮಾಡ್ತೀನಿ. ನಮ್ಮ ಅನಿ ಬ್ರದರ್ ಬಂದ್ರಪ್ಪ. ಅನಿ ಬ್ರದರ್, ಯಾಕೆ ಹೋಗ್ಬಿಟ್ಟಿದ್ರಿ? ಬನ್ನಿ ಬ್ರದರ್, ನೀವು ಹೋದ್ರೆ ಹೆಂಗೆ? ಹೇಳ್ದೆ ಕೇಳ್ದೆ ಹೋಗ್ಬಿಟ್ರಪ್ಪ, ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಹೋಗ್ಲಿ ಬಿಡಿ, ಮತ್ತೆ ಬಂದ್ರಲ್ಲ ಸಾಕು, ಖುಷಿ ಆಯ್ತು. ನೈಸ್ ಅಂತಿದ್ದಾರೆ, ಸೂಪರ್ ಅಂತಿದ್ದಾರೆ. ಪವಿಸಿಸ್, ನೀವು ಎಲ್ಲೋ ಇರಬೇಕು ಇತ್ತು, ಬಟ್ ಇಲ್ಲಿದ್ದೀರಾ ಯಾಕೆ ಬ್ರದರ್? ಏನಾಯ್ತು? ಯಾಕೆ ನಾನು ಎಲ್ಲಿರ್ಬೇಕಾಗಿತ್ತು? ಬೇಜಾರು ಮಾಡ್ಕೋಬೇಡ. ಮಾಡ್ಕೊಳ್ಳಲ್ಲ ಸಿಸ್ಟರ್. SMA ಅವರಂದ್ರು 123 ಅವರು. ಹೆಲೋ 123 ಅವರೇ, ಹೇಗಿದ್ದೀರಾ? Welcome to my live. ನಿಮ್ಮ ನಾಮಧೇಯ ಏನು ಅಂತ ಹೇಳಿದರೆ ನಮಗೆ ಕರೆಯೋಕ್ಕೆ ಈಸಿ ಆಗುತ್ತೆ. ವರ್ಕ್ ಇದೆ ಸಿಸ್, ಫ್ರೀ ಇದ್ದಾಗ ಸಪೋರ್ಟ್ ಮೆಸೇಜ್ ಹಾಕುತ್ತೀನಿ. ಓಕೆ ಓಕೆ ಅನಿ ಬ್ರದರ್, ಪರವಾಗಿಲ್ಲ. ಸಾಂಗ್ ಕೇಳಿ. ಹೌದಾ? ಎಲ್ಲೋ ಇರಬೇಕಾಗಿತ್ತ ನಾನು? Thank you ಬ್ರದರ, ಹೇಳಿದ್ರಲ್ಲ, thank you. ಗುಡ್ಡ ಹೊಡಿತೇನೆ ನೋಡಿ ನಿನಗೆ, ಎದ್ದಾಗ. ಯುಗಾದಿ ಹಬ್ಬ ಜೋರಾ ನಿಮ್ಮ ಮನೇಲಿ? ಜೋರ್.
ಗುರ್ರ ಆಗದ ಇಲ್ಲ ಮಕ್ಕಂಡಂಗ. Asma, hi hi Asma sister, hi sister ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಶೋಭಾ ಅವರೇ, ಗಿಫ್ಟ್ ಡನ್ ಮಾಡಿದ್ರಾ ಅಂತಿದ್ದಾರೆ. ಶೋಭಾ ಅಕ್ಕ, ಆವಾಗಲೇ ಅನಿ ಬ್ರದರ್ ನಿಮಗೆ ಕನೆಕ್ಟ್ ಆದ್ರಂತೆ ನೋಡಿ. ನೀವು ಕನೆಕ್ಟ್ ಆಗಿಲ್ಲ ಅಂದರೆ ಆಗಿ. ಅಸ್ಮಾ ಸಿಸ್ಟರ್, ಒಂದು ಲೈಕ್ ಕೊಡಿ. 123 gift done, return ಮಾಡಿ ಅಂತಿದ್ದಾರೆ. ಅಣ್ಣಪ್ಪ ಆಲ್ರೆಡಿ ಡನ್ ಅಂತಿದ್ದಾರೆ ನಮ್ಮ ಶೋಭಾ ಅಕ್ಕ. ಅಸ್ಮಾ ಸಿಸ್ಟರ್ ಇದ್ದೀರಾ? ಹಾಗೆ ಒಂದು ಲೈಕ್ ಕೊಟ್ಬಿಡಿ. ಲೈವಿಗೆ ಲೈಕ್ ಕೊಟ್ಟು ಸಪೋರ್ಟ್ ಕೊಡಿ. Thank you Ani brother, thank you so much. 12:15ರವರೆಗೂ ಇರ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅಷ್ಟ್ರ ಮೇಲೆ ಎಂಡ್ ಮಾಡ್ತೀನಿ, ಓಕೆನಾ? ಈ ಥರ ಇಮೋಜಿಸ್ ಬೇಕಾದರೂ ಹಾಕಿ, ಆದರೆ ಫಾಸ್ಟಾಗಿ ಹಾಕಿ. ಫಾಸ್ಟಾಗಿ 15 ನಿಮಿಷ ಹಾಕಿದರೆ ನಾನು ಲೈವ್ ಎಂಡ್ ಮಾಡ್ತೀನಿ. ಹ್ಞೂ, ಕನೆಕ್ಟ್ ಆಗಿದ್ದೀನಿ, ನಾನು ಯಾವಾಗಲೂ ಕನೆಕ್ಟ್ ಆಗಿದ್ದೀನಿ ಅಂತ ನಮ್ಮ ಶೋಭಾಕ ಹೇಳ್ತಿದ್ದಾರೆ. ಅಣ್ಣಪ್ಪ ಬ್ರೋ, ಗಿಫ್ಟ್ ಮಾಡದೆ ಇಲ್ಲ ಬ್ರೋ, ಮಾಡೇ ಇಲ್ಲ ಬ್ರೋ ಅಂತಿದ್ದಾರೆ. ನೋಡಿ, ಅಸ್ಮಾ ಸಿಸ್ಟರ್ಗೆ ಕೊಡಿ. ಅಣ್ಣಪ್ಪ ಬ್ರದರ್ ಕೊಟ್ಟಿರ್ತಾರೆ ಅವರು. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅವ್ರು ಹಂಗೆಲ್ಲ ಮಾಡಲ್ಲ. ಅನಿ ಬ್ರದರು ಕೊಟ್ಟಿರ್ತಾರೆ. ನೆಟ್ವರ್ಕ್ ಇಶ್ಯೂಯಿಂದ ಒಂದೊಂದ್ಸಲ ಆ್ಯಡ್ ಆಗಲ್ಲ ಅಷ್ಟೇ. ನನಗೂ ಒಂದೊಂದ್ಸಲ ಹಾಗೆ ಆಗುತ್ತೆ. ಅವ್ರು ಕೊಟ್ಟಿರ್ತೀನಿ ಅಂತಾರೆ, ನನ್ಗೆ ಬಂದಿಲ್ಲ ಅಂತೀನಿ. ಒಂದೊಂದ್ಸಲ ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಆ್ಯಡ್ ಆಗಲ್ಲ ಅದು. ಪವಿ ಸಿಸ್, ನಂದು ಲ್ಯಾಪ್ಟಾಪ್ ಇಲ್ಲ ಸಿಸ್, ಫೋನ್ ಇರೋದು, ಸ್ಪೀಡ್ ಮೆಸೇಜ್ ಹಾಕೋಕೆ. ಓಕೆ ಓಕೆ ಓಕೆ, ಪರವಾಗಿಲ್ಲ, ನಿಧಾನವಾಗಿ ಹಾಕಿ, ಪರವಾಗಿಲ್ಲ. ಮುದ್ದಾದ ಬಲೆ ಎಳೆದು ಪ್ರೀತಿಲೆ ಒಳ ಕರೆದ, ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ, ಮುಗಿಲ ಮಲ್ಲಿಗೆಯು. ಮುದ್ದಾದ ಬಲೆ ಎಳೆದ ಪ್ರೀತಿಯ ಒಳ ಕರೆದ. Super nice good, thank you ಶೋಭಾಕ್ಕ, thank you Jwalamukhi sister, thank you Ani brother, thank you Asma sister. ಕೊಲ್ತಾಳಲ್ಲಪ್ಪೋ ಕೊಲ್ತಾಳಲ್ಲಪ್ಪೋ, ಕಣ್ಣಿನಲ್ಲೇ ಕಣ್ಣಿನಲ್ಲೇ ಕೊಲ್ತಾಳಲ್ಲಪ್ಪೋ, ಚುತ್ತಾಳಲ್ಲಪ್ಪ ಚುತ್ತಾಳಲ್ಲಪ್ಪೋ, ಚಾಕು ಚೂರಿ ಇಲ್ಲದೇನೆ ಚುತ್ತಾಳಲು, ಮಚ್ಚು ಗುಚ್ಚು ಇಲ್ಲದೇನೆ ಕೊಚ್ಚುತ್ತಾಳಲು, ಅರೆ ಮಾಟ ಮಾಡೋಕೆ ಬಂದವಳು ಈಗ ಪಾಠ ಮಾಡ್ದಾಳಪ್ಪೋ. Thank you. Asma 1243 shorts video comment ಹಾಕಿದ್ದೀನಿ, ಚೆಕ್ ಮಾಡಿ ಅಂತಿದ್ದಾರೆ. ಅಸ್ಮಾಸ್ ಅಂತಿದ್ದಾರೆ. ಅಣ್ಣಪ್ಪ ಬ್ರೋ ಗಿಫ್ಟ್ ಡನ್ ಅಂತ ಅಸ್ಮಾ ಸಿಸ್ಟರ್ ಹೇಳ್ತಿದ್ದಾರೆ. ಸಾಂಗ್ ಸೀಸ್, ಅಯ್ಯೋ ಸಾಂಗ್ ಸೀಸ್ ಅಂತಿದ್ದಾರೆ. ಯಾಕೆ ಬ್ರದರ್?
ಹೌದಾ? ಕೂಲ್ ಕೊಲ್ತೀಯಾ? <laughs> ಹಾ, ಕೊಲ್ತೀನಿ ಕೊಲ್ತೀನಿ. ಸಾಂಗ್ ಲೈವ್, ಹೌದೌದು, ಸಾಂಗ್ ಲೈವ್ ಇದು. ಲೈವ್ ಅಲ್ಲ ಇದು, ಸಾಂಗ್ ಲೈವ್ ಇದು. ಏನ್ ಮಾಡೋದು? ಏನಾದರೂ ಒಂದು ಮಾತಾಡ್ಲಿಲ್ಲ, ಏನಾದರೂ ಒಂದು ಒಟ ಒಟ ಅನ್ಲಿಲ್ಲ ಅಂದ್ರೆ ನಂಗೆ ಬೇಜಾರಾಗುತ್ತೆ. ಅದಕ್ಕೆ ಒಟ ಒಟ ಅಂತ ಹಾಡು ಹೇಳ್ತಾ ಇರ್ತೀನಿ. ಇನ್ನು 10 ನಿಮಿಷ ಇದೆ. ಪಟ್ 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 ಅಂತ ಹಾಕ್ಬಿಡಿ. ನಾನು ಪಟ್ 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 ಅಂತ ಎಂಡ್ ಮಾಡ್ತೀನಿ. ಹಾಗೆ ಲೈಕ್ ಕೊಡಿ ಯಾರಾದರೂ. ಇನ್ನೊಂದು ಮೂರು ಲೈಕ್ ಕೊಡಿ, 10 ಲೈಕ್ ಆಗುತ್ತೆ. ಯಾರಾದರೂ ಎಕ್ಸ್ಟ್ರಾ ಐಡಿ ಇದ್ದರೆ ಇನ್ನೊಂದು ತ್ರೀ ಐಡಿ ಅಂತ ಲೈಕ್ ಕೊಟ್ಬಿಡಿ. ಕೊಟ್ ವಟ ವಟ ಪಟ ಪಟ ವಟ ವಟ ಪವಿತ್ರ ಅಂತ ಇಡ್ಬೇಕಿತ್ತು ನನಗೆ. ನಮ್ಮ ಮನೆಯವರು ಹೋಗಿ ಹೋಗಿ ಪವಿತ್ರ ಅಂತ ಅಷ್ಟೇ ಇಟ್ಟಿದ್ದಾರೆ. ಕಾಫಿ ಆಯ್ತಾ ಅಕ್ಕ? ಕಾಫಿನ ಊಟದ ಟೈಮ್ ಸಿಸ್ಟರ್, ಕಾಫಿ ಎಲ್ಲಿಂದ? ಕಾಫಿ ಬೆಳಗ್ಗೆನೇ ಆಯ್ತು. ನನ್ನ ಹತ್ರ ಒಂದೇ ಇರೋದು. ಹೌದು ಶೋಭಾ ಅಕ್ಕ, ನಿಮ್ಮ ಹತ್ರ ಒಂದೇ ಇರೋದು. ಮಾಡ್ಕೊಳ್ಳಿ, ಒಂದು 10 ಐಡಿ ಮಾಡ್ಕೊಳ್ಳಿ. 10 ಐಡಿ ಮಾಡ್ಕೊಂಡ್ರೆ ಅದ್ರಿಂತ್ರ ಎಲ್ಲ ಲೈಕ್ ಕೊಡೋಕೆ ಹೆಲ್ಪ್ ಆಗುತ್ತೆ. ನಾನು ನಿಮಗೆ ಒಂದು ಫೋರ್ ಲೈಕ್ ನಾ ಫೈವ್ ಲೈಕ್ ಕೊಡ್ತೀನಲ್ವಾ ನಿಮ್ಮ ಲೈವ್ ಬಂದಾಗ, ಹಾಗೆ ನಿಮಗೂ ಹೆಲ್ಪ್ ಆಗುತ್ತೆ. ಅದು ಹೆಂಗೋ ಮಾಡ್ತಾರಪ್ಪ ಐಡಿ. ನನ್ನ ಅಣ್ಣ ಮಾಡ್ಕೊಟ್ಟಿದ್ದಾನೆ. ನನ್ನ ಕಡೆ 30 ಐಡಿ ಇದ್ದಾವೆ. 30, 30 ಐಡಿ ಇದ್ದಾವೆ. ನನಗೆ ಈಗ ಕಾಫಿ ಬೇಕು. ಹೌದಾ? ಕುಡೀರಿ ಕುಡೀರಿ, ಬರ್ರಿ ನಮ್ಮ ಮನೆಗೆ ಬರ್ರಿ. ಇಲ್ಲ ಅಂದ್ರೆ ಮಾಡ್ಕೊಡ್ತೇನೆ ನಾನು. ನಮ್ಮ ಮನೆಗೆ ಬಂದರೆ ಕಾಫಿ ಮಾಡ್ಕೊಡ್ತೀನಿ. ನಮ್ಮ ಮನೆಗೆ ಬನ್ನಿ. Nice, good, thank you. ಒಂದು 10 ಐಡಿ ಮಾಡ್ಕೊಳ್ಳಿ ಅಕ್ಕ, ಸಾಕು ನಿಮಗೆ, ಅದೇ ಜಾಸ್ತಿ ಆಯಿತು. ನನ್ನ ಹತ್ರ 30 ಐಡಿ ಇದ್ದಾವೆ. 10 ಐಡಿ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ ಮತ್ತೆ 20. ಹೌದಾ? 30? ಹೌದು ಅಕ್ಕ, 30 ಐಡಿ ಇದ್ದಾವೆ. 20ಇದ್ವು ಮೊದಲೇ, ಮತ್ತೆ ಎಕ್ಸ್ಟ್ರಾ 10 ಮಾಡ್ಕೊಂಡೆ. 30 ಐಡಿ ಇದ್ದಾವೆ. 30 ಐಡಿ ಅಂತನೂ ನಾನು ಗಿಫ್ಟ್ ತೊಗೊಂಡ್ಬಿಟ್ಟಿದ್ದೀನಿ ನನ್ನ ಇದಕ್ಕೆ, ಚಿಂಗಾರಿ ಚಿಟ್ಟೆಗೆ. ಯಾರಿಗುಂಟು ಯಾರಿಗಿಲ್ಲ. ನನಗೆ ಸಪೋರ್ಟ್ ಮಾಡ್ತೀನಿ ಅಂತ ಅಂದು 20 ಗಿಫ್ಟ್ ತಗೊಂಡವರೆಲ್ಲ ಸಪೋರ್ಟ್ ಮಾಡಕ್ಕೆ ಬರ್ತಾನೆ ಇಲ್ಲ. ಯಪ್ಪ, ಹತ್ತ ನನಗೆ ಬೇಡಪ್ಪ. ಯಾಕೆ ಅಕ್ಕ, ಯಾಕೆ ಬೇಡ? ಅಣ್ಣಪ್ಪ ಬ್ರೋ ಕಮೆಂಟ್ ನೋಡು ಮಾಡಿದೆ ಅಂತಿದ್ದಾರೆ ಅಸ್ಮಾ ಸಿಸ್ಟರು. 10 ಐಡಿ ಯಾಕೆ ಬೇಡ ಶೋಭಾ ಸಿಸ್ಟರ್? ಓಕೆ ಅಸ್ಮಾ ಅಂತಿದ್ದಾರೆ ನಮ್ಮ ಅನಿ ಬ್ರದರು. ಹೇಳಿ ಶೋಭಕ್ಕ, ಯಾಕೆ ಬೇಡ? ಶೋಭಾ ಆರಿ ಬ್ಲೌಸ್ ಡಿಸೈನರ್ ವಿಡಿಯೋ.
10 ಐಡಿ ತೊಗೊಂಡ್ರೆ 10 ಐಡಿ ನಂಗೆ ಏನು ನೀವು ವಿಡಿಯೋ ಹಾಕಬೇಕು ಅಂತ ಏನಿಲ್ಲ, ಸಪೋರ್ಟ್ ಐಡಿ ಅಷ್ಟೇ ಅವು. ಮ್ಯಾನೇಜ್ ಮಾಡ್ಬೋದು ಆರಾಮು. ಬೇರೆಯವ್ರಿಗೆ ಬೇಕಾದ್ರೆ ಸಪೋರ್ಟ್ ಐಡಿ ಅಂತ ಗಿಫ್ಟ್ ಕೊಡ್ಬೋದು, ಇಲ್ಲಾಂದ್ರೆ ನಿಮ್ಗೆ ನೀವೇ ಕೊಟ್ಕೋಬೋದು ಅದ್ರಿಂತ್ರ. ಒಂದೇ ಸಾಕಾಗಿದೆ. ಹೌದಾ? ಅವು ಸಪೋರ್ಟ್ ಐಡಿ, ಅವಕ್ಕೇನು ಆಗಲ್ಲ ಶೋಭಾ ಸಿಸ್ಟರ್. ಸಪೋರ್ಟ್ ಐಡಿಗೆ ಏನೂ ಆಗಲ್ಲ. ಮೇನ್ ಐಡಿಗೆ ವಿಡಿಯೋ ಹಾಕಿ, ಆ ಐಡಿಗೆ ಏನು ವಿಡಿಯೋ ಏನು ಹಾಕೋದು ಬೇಡ. ನಾ ಎರಡು ಐಡಿ ಮಾಡಬೇಕು ಅಂದ್ಕೊಂಡಿದ್ದೀನಿ ಈಗ. ಚಿಂಗಾರಿ ಚಿಟ್ಟೆ ಒಂದು, ದೀಪ್ತಿ ಒಂದು. ಕಂಟೆಂಟ್ ಸರ್ಕಲ್ ಬ್ರದರ್ ಬಂದರು, ಲೈಕ್ ಅಂತ. ಹಾಯ್ ಕಂಟೆಂಟ್ ಸರ್ಕಲ್ ಬ್ರದರ್, ಹೇಗಿದ್ದೀರಾ? Welcome to my live. ತುಂಬ ದಿನಗಳ ನಂತರ ನನ್ನ ಲೈವಿಗೆ ಬಂದಿದ್ದೀರಾ, ಸ್ವಾಗತ ಸುಸ್ವಾಗತ. ನಾನು ಎರಡು ಐಡಿ ಮಾಡಬೇಕು ಅಂದ್ಕೊಂಡಿದ್ದೀನಿ ಶೋಭಾ ಸಿಸ್ಟರ್, ಮಾಡ್ಲಾ ಬೇಡವಾ ಅಂತ ಹೇಳಿ. ಬ್ಯೂಟಿಫುಲ್ ಅಂತಿದ್ದಾರೆ. Thank you content circle brother. ಒಂದು ಲೈಕ್ ಕೊಡಿ ಬ್ರದರ್. ಕಂಟೆಂಟ್ ಸರ್ಕಲ್ ಬ್ರದರ್, ಒಂದು ಲೈಕ್ ಕೊಡಿ. ಶೋಭಾ ಅಂಗ ಗುಡ್ ಆಫ್ಟರ್ನೂನ್ ಅಂತಿದ್ದಾರೆ. ವೆರಿ ಗುಡ್ ಆಫ್ಟರ್ನೂನ್ ಬ್ರದರ್, ನಿಮಗೂ ಕೂಡ. ವೆರಿ ಕೂಲ್ ಅಂತಿದ್ದಾರೆ. ಎಲ್ಲಿ ಕೂಲ್ ಬ್ರದರ್, ಎಲ್ಲ ಹಾಟ್ ಹಾಟ್ ಆಗಿದೆ. ಓಕೆ ಮಾಡು ಅಂತಿದ್ದಾರೆ. ಎರಡು ಚಾನಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಒಂದು ದೀಪ್ತಿ, ಒಂದು ಚಿಂಗಾರಿ ಚಿಟ್ಟೆ. ಬ್ಯೂಟಿಫುಲ್ ವರ್ಕ್ ಅಂತಿದ್ದಾರೆ. ಗುಡ್ ಲಕ್ ಅಂತಿದ್ದಾರೆ. Thank you ಅಕ್ಕ, thank you so much. Very good ಅಂತಿದ್ದಾರೆ. Nice, thank you, thank you so much. Content circle brother, ಒಂದು ಲೈಕ್ ಕೊಡಿಪ್ಪ. ಯಾಕೆ ಹಂಗೆ ಮಾಡ್ತೀರಾ ಒಂದು ಲೈಕ್ ಕೊಡೋಕೆ? ಪ್ಲೀಸ್ ಒಂದು ಲೈಕ್ ಕೊಡಿ. 8 ಲೈಕ್ ಆಗುತ್ತೆ, ಇನ್ನೆರಡು ಲೈಕ್ ಹೆಂಗಾದರೂ ಮಾಡ್ಕೋತೀನಿ ನಾನು. ಮಾಡು ಪವಿ ಅಂತಿದ್ದಾರೆ. Thank you ಅಕ್ಕ, thank you so much. Support ಮಾಡಿ, ಇಷ್ಟು ಸಪೋರ್ಟ್ ಮಾಡ್ತೀರಲ್ಲ, thank you ಅಕ್ಕ. ಇನ್ನೊಂದು ಐಡಿ ಮಾಡ್ತೀನಿ, ಅದರಲ್ಲಿ ಬರೀ ಶಾರ್ಟ್ಸ್ ಅಷ್ಟೇ ಹಾಕ್ತೀನಿ, ವಿಡಿಯೋ ಹಾಕಲ್ಲ, ಶಾರ್ಟ್ಸ್ ಅಷ್ಟೇ ಹಾಕ್ತೀನಿ. ಲಾಂಗ್ ವಿಡಿಯೋಸ್ ಎಲ್ಲ ಇಲ್ಲ, ಬರೀ ಶಾರ್ಟ್ಸು. ಲಾಂಗ್ ವಿಡಿಯೋ ಹಾಕಲ್ಲ, ಶಾರ್ಟ್ಸ್ ಶಾರ್ಟ್ಸ್ ಹಿಂಗೆ ಕ್ಯೂಟ್ ಕ್ಯೂಟಾಗಿರೋ ಒಂದೊಂದು ಶಾರ್ಟ್ಸ್ ಹಾಕ್ತೀನಿ ಅಷ್ಟೆ. ಇನ್ನು 5 ನಿಮಿಷ ಇದೆ, ಪಟ್ ಪಟ್ ಅಂತ ಹಾಕಿ. ಮೋನೇಶ್ ಬಂದ. ಹಾಯ್ ಮೋನೇಶ, ಹೇಗಿದೆಯಾ? Welcome to my live ಅಕ್ಕ ಅಂತಿದ್ದಾನೆ. ಲೈಕ್ ಡನ್ ಅಂತಿದ್ದಾನೆ. Thank you so much ತಮ್ಮ. ಸಾರಿ ತಮ್ಮ, ನಿನ್ನ ಲೈವ್ ಬರೋಕ್ಕೆ ಆಗಲ್ಲ ನನಗೆ, ಏನೋ ಗೊತ್ತಿಲ್ಲ. ನೀನು ಲೈವ್ ಮಾಡುವಾಗ ನನ್ನ ಲೈವ್ ಇರುತ್ತೆ, ಅದು ಗೊತ್ತೇ ಆಗ್ತಿಲ್ಲ ನನಗೆ ನಿನ್ನ ಲೈವ್ ಬರೋದು ಹೆಂಗೆ ಅಂತ. ಗುಡ್ ಗುಡ್ ಮಾಡು ಅಂತಿದ್ದಾರೆ. ಓಕೆ ಅಕ್ಕ, ಮಾಡ್ತೀನಿ. ಆರಾಮ ಅಕ್ಕ ಅಂತಿದ್ದಾನೆ. ಆರಾಮ್ ತಮ್ಮ, ನೀ ಆರಾಮ? ನೈಸ್ ಸಜೆಷನ್ ಅಂತಿದ್ದಾರೆ ನಮ್ಮ ಶೋಭಾ ಅಕ್ಕ. Thank you ಅಕ್ಕ. ಚೆನ್ನಾಗಿದ್ದೀಯಾ ಅಕ್ಕ ಅಂತಿದ್ದಾನೆ. ಸೂಪರ್ ಆಗಿದ್ದೀನಿ ತಮ್ಮ.
ಯಾಕೆ ತಮ್ಮ ನೀನು ಅವಾಗವಾಗ DP change ಮಾಡ್ತೀಯಾ? ಇದ್ಯಾರಪ್ಪ ಅನ್ಕೊಂಡ್ಬಿಟ್ಟೆ ನಾನು. ಆಮೇಲೆ ಹೆಸರು ನೋಡಿದ ಮೇಲೆ ಗೊತ್ತಾಯ್ತು ಮೋನಿ ಅಂತ ಅಂದು. ನೈಸ್ ಅಂತಿದ್ದಾರೆ, ಗುಡ್ ಅಂತಿದ್ದಾರೆ. Thank you ಶೋಭಕ್ಕ, thank you so much. ಇನ್ನೊಂದು 2-3 ಸೆಕೆಂಡ್ ಫಾಸ್ಟ್ ಮೆಸೇಜ್ ಹಾಕಿ, ನಾನು ಲೈವ್ ಎಂಡ್ ಮಾಡ್ತೀನಿ. ಅಕ್ಕ ಇನ್ನೊಂದು ಲೈಕ್ ಕೊಟ್ಟು ಹೋಗ್ತೀನಿ. ಓಕೆ ಓಕೆ, ಕೊಡು ತಮ್ಮ ಕೊಡು. ಇನ್ನೊಂದು 2 ಮಿನಿಟ್ಸ್ ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಎಂಡ್ ಮಾಡುವ. ತಮ್ಮ ಇನ್ನೊಂದು ಐಡಿ ಗಿಫ್ಟ್ ಕೊಡು. ಇದ್ಯಾರಪ್ಪ? ಅಮೃತ. ಅಮೃತ ಯಾರಿದು? ಯಾರಿದು ಅಮೃತ? ಹಾಯ್ ಅಂತಿದ್ದಾರೆ. ಹಾಯ್ ಹಾಯ್, ಯಾರಿದು ಅಮೃತ? ಯಾರಿದು ಗೊತ್ತಾಗ್ತಿಲ್ಲ. ಅಮೃತ ಅಂದ್ರೆ ಯಾರು? ನಿಮ್ಮ ಹೆಸರು ಹೇಳಿ ಅಮೃತ ಅವರೇ, ನಿಮ್ಮ ರಿಯಲ್ ನೇಮ್ ಹೇಳಿ. ಅಮೃತ ಯಾರು? ಶೋಭಾಕ್ಕ ನಿಮ್ಗೇನಾದ್ರೂ ಗೊತ್ತಾ ಅಮೃತ ಯಾರು ಅಂತ? ಅಮೃತ ಯಾರು ಅಂತ ಗೊತ್ತಾಗ್ತಿಲ್ಲ. ಶೋಭಾಕ್ಕ ನಿಮ್ಗೆ ಗೊತ್ತಾ ಅಮೃತ ಯಾರು ಅಂತ? ಇದು ಸಪೋರ್ಟ್ ID, ಅದೇ ಯಾರು ಅಂತ ಗೊತ್ತಿಲ್ಲ. ಮೌನಿನಾ? ಮೌನಿ ಇರಬೇಕು. ಹೌದು ಹೌದು, ಮೌನಿನಾ? ಓಕೆ ಓಕೆ ಮೌನಿ, ಕೊಡು, ಲೈಕ್ ಕೊಡು ಇದ್ರಲ್ಲೇ. ನಾನು ನಿಧಿ. ಮೌನಿ ಇದೆಯಾ? ಮೌನಿ ತಮ್ಮ ಇದೆಯಾ? HR brother ಬಂದು ಪ್ರೀತಿ ಪವಿತ್ರ, ಪ್ರೀತಿ ಮಾಡೋರು ಸಿಗಲ್ಲ, ಅದೇ ವಿಚಿತ್ರ. ಹೌದೌದು HR brother. ಹಾಗೆ ಒಂದೇ ಒಂದು ಒಂದೇ ಲೈಕ್ ಕೊಟ್ಬಿಡಿ HR brother, 10 like complete ಆಗುತ್ತೆ. ಒಂದೇ ಒಂದು ಲೈಕ್ ಕೊಡಿ, ಭಾಳ ಬೇಡ, ಒಂದೇ ಕೊಟ್ಬಿಡಿ. ಮೌನಿ ಇದೆಯಾ? ಓಕೆ, ಎಲ್ಲರಿಗೂ ಬಾಯ್ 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 ಬಾಯ್. ನಾನು ಲೈವ್ ಎಂಡ್ ಮಾಡ್ತೀನಿ. Okay, bye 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 bye. ಎಷ್ಟೊತ್ತಿದ್ದು ಎಲ್ಲರೂ ಸಪೋರ್ಟ್ ಮಾಡಿರೋರಿಗೆ ಎಲ್ಲರಿಗೂ ಧನ್ಯವಾದಗಳು. ಬಾಯ್ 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 ಶೋಭಾ ಅಕ್ಕ, ಬಾಯ್. ಮತ್ತೆ ಯಾರಿದ್ರು? Bye Mouni, bye HR brother, thank you thank you ಅಕ್ಕ ಅಂತ ಮೋನೇಶ್ ತಮ್ಮ ಮೇನ್ ಐಡಿ ಅಂತ ಬಂದ. ಹೇಳು ತಮ್ಮ. ಪವಿ ಬಾಯ್ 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 ಅಕ್ಕ, bye bye. Like done, thank you ತಮ್ಮ, thank you so much. Bye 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 ಎಲ್ಲರಿಗೂ ಬಾಯ್ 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 ಬಾಯ್. ಇಷ್ಟೊತ್ತು ಇದು ಸಪೋರ್ಟ್ ಮಾಡಿರೋ ಎಲ್ಲರಿಗೂ ನನಗೆ ತುಂಬ ಹೃದಯದ ಧನ್ಯವಾದಗಳು. ಲೈವ್ ಮಾಡ್ತೀನಿ, ಬಾಯ್ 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 ತಮ್ಮ.